ನಮ್ಮನೆ ಮುಂದೆ ವೆದರ್ ಎಷ್ಟು ಸಖತ್ತಾಗಿದೆ. ಇವತ್ತು ಒಂದು ರೀಲ್ಸ್ ಮಾಡಿ ಅಪ್ಲೋಡ್ ಮಾಡಿಬಿಡ್ಬೇಕು, ಇವತ್ತೊಂದು ಡ್ಯಾನ್ಸ್ ಮಾಡಿಬಿಡ್ಬೇಕು. ಎಲ್ಲಿಡ್ಲಿ ಮೊಬೈಲು? ಅಲ್ಲಿಡ್ತೇನೆ. ಬಸಣ್ಣಿ ನಾಚ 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 ಚ ಚ ಚ ಚ ಚ ಚ ಬಸಣ್ಣಿ ನಾಚ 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 ಟನ್ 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 ಟನ್. ನಾ ಹರ್ಕೊಂಡು ತಿನ್ನೋ ರಣ ಹದ್ದ, ನನ್ನ ಮುಂದೆ ಬೇಡಲ ನಿನ್ನ ಜಿದ್ದ, ಯಾರೂ ಹೋಗಿಲ್ಲ ನನ್ನ ಗೆದ್ದ, ಎಲ್ಲಿ ನೋಡಿದ್ರು ನನ್ನ ಸದ್ದ. ಅರ್ರ ಜಯಮ್ಮದು ಅಕ್ಕ, ಈ ಬೆಂಗಳೂರ್ದು ಲೇಡಿಗೆ ಏನೋ ಆಗ್ಬಿಟ್ಟಿದೆ ಇದು ಬಾಡಿಗೆ. ಲಕ್ವಾದು ಹೊಡೆದು ಬಿಡ್ತಾ ಇಲ್ಲ ಕುಷ್ಠ ರೋಗದು ಬಂದ್ಬಿಡ್ತಾ? ಒಳ್ಳೆ ಕೈದು ಕಾಲ್ದು ಹಿಂಗೆ ಆಡಿಸ್ಕೊಂಡು ಕಾಲ್ದು ಹಿಂಗೆ ಕಿಸ್ಕೊಂಡು ಜ ಏನೋ ಮಾಡ್ತಾ ಇದೆ ಇಲ್ಲಿ. ರೊಕ್ಕ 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 ಯಾಕ ಬೆಕ್ಕಲೆ ರೊಕ್ಕ ರೊಕ್ಕ ಕಳೆದರ ನನ್ನ. ಡುಮ್ ಡುಮ್ ಡೋಲ್ ರಾಕಂಡೋಲ್ ಡುಮ್ ಡುಮ್ ಡೋಲ್ ರಾಕಂಡೋಲ್ ಡುಮ್ ಡು ಡುಮ್ ಡುಮ್ ಡೋಲ್ ಡುಮ್ ಡು ಡುಮ್ ಡುಮ್ ಡೋಲ್ ಡುಮ್ ಡು ಡುಮ್ ಡುಮ್ ಡೋಲ್ ಡುಮ್ ಡು ಡುಮ್ ಡುಮ್ ಡೋಲ್. ತ್ರಿಪುರ ಸುಂದರಿ ಬಾರಣಿ ಅಸಮಣೆಗೆ. ಇದೇನವ ಇದು ಕೊದಾರ್ಕೊಂಡಂಗ್ ಕುಣಿತೈತಿ ನಮ್ಮನೆ ಮುಂದ? ಇದಕ್ಕೆ ಏನಾದ್ರು ಹುಚ್ಚು ಕಿಚ್ಚು ಮೆಟ್ಟೈತಾ ಇಲ್ಲಾಂದ್ರೆ ಕೆಳಗೆ ಹಿಡ್ದೈತಾ? ಯವ್ವ, ಇದೇನಾಯ್ತು? ಯಾರು ಕಾಪಾಡ್ರಪ್ಪ ಈ ಹುಚ್ಚು ಮಲ್ಲಿಯ. ಆ, ಆ, ಮಾರಿ ಆಂಟಿ, ಮಾರಮ್ಮಕ್ಕ, ನಿನ್ನೆ ನೀವ ನೀವ್ಯಾಕೆ ಬರಕ್ ಹೋಗಿದ್ರಿ ಈ ಕಡೆ? ಅಯ್ಯೋ, ನಾನು ಡ್ಯಾನ್ಸ್ ಮಾಡ್ತಿದ್ದೆ ಕಣಕ್ಕ. ನೀವೇನು ಮೂರು ಜನ ಹಿಂಗೆ ಒಳ್ಳೆ ದೆವ್ವ ನೋಡ್ದಂಗ್ ನೋಡ್ತಿದ್ರಿ. ನಾನೇನಾದ್ರು ದೆವ್ವ ತರ ಕಾಣ್ತಿದ್ದೀನ ಇಲ್ಲ ಭೂತ ತರ ಕಾಣ್ತಿದ್ದೀನ? ಅರೆ ಮಾರಮ್ಮದು ಅಕ್ಕ, ನಿಮ್ದಕ್ಕೆ ನೋಡಿ ಆ ಮನೆದು ಬಾಡಿಗೆಗೆ ಕೊಟ್ರೆ ನಿಮ್ದಕ್ಕೆ ಇದು ಹುಡುಗಿ ಫೋನ್ದು ಇಟ್ಬಿಟ್ಟು ರೀಲ್ಸ್ಗೆ ಮಾಡ್ತಿದ್ಯಂತೆ, ಡ್ಯಾನ್ಸ್ಗೆ ಮಾಡ್ತಿದ್ಯಂತೆ. ಅರೆ ಅಲ್ಲದು ಯಾವ ತರ ಡ್ಯಾನ್ಸ್ಗೆ ಮಾಡ್ತಿದೆ ಇದು? ಒಳ್ಳೆ ಲಕ್ವಾದು ಹೊಡೆದಿರುತ್ತಲ್ಲ, ಕೈದು ಕಾಲ್ದು ಲಕ್ವಾದು ಹೊಡೆದ್ಬಿಟ್ಟು ಹಿಂಗೆ ಹಿಂಗೆ ಶೇಕ್ ಮಾಡ್ತಾರಲ್ಲ, ಆ ತರದ್ದು ಮಾಡ್ತಿದೆ. ಅಯ್ಯೋ, ನಂದಕ್ಕೆ ನಗದು ಬರ್ತಿದೆ, ನಗದು ಬರ್ತಿದೆ. ಯವ್ವ ಯವ್ವ ಯವ್ವ, ನಾನ್ ನಾನ್ ಡ್ಯಾನ್ಸ್ ಮಾಡಿರೋದನ್ನ ಆಡ್ಕೊಂತೀರೇನ? ಹ್ಞೂ, ನೀವು ಆಡ್ ತೋರಿಸ್ರಿ, ನೀವು ಆಡ್ ತೋರಿಸ್ರಿ, ನಿಮ್ಗೆ ಹೆಂಗ್ ಆಡಕ್ ಬರ್ತದ? ಹ್ಞೂ, ಆಡ್ ತೋರಿಸ್ರಿ. ನಾನ್ ಡ್ಯಾನ್ಸ್ ಮಾಡಿದ್ರೆ ನನ್ನ ನೋಡಿ ನಗ್ತೀರೇನ ನೀವು? ಓ, ಇದೆಲ್ಲ ಒಳ್ಳೇದೇ ಪರಿಣಾಮ ನೆಟ್ಕಿರಕ್ಕಿಲ್ಲ ನೋಡ್ರಿ.
ಅಲ್ಲ ಕಣೆ ಲಕ್ಷ್ಮಿ, ಊರ್ ಹೆಂಗಸ್ರೆಲ್ಲ ಮನೆ ತಕ್ಕ ಯಾಕೆ ಬಂದಿದ್ರು? ಹಿಂಗ ಒಳ್ಳೆ ಮಿಕ್ಕ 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 ನಿಂತ್ಕೊಂಡು ನೋಡ್ತವ್ರೆ, ಏನೈತೆ? ಯಾಕೆ ಇವ್ರು ಹಿಂಗ್ ನೋಡ್ತಿದ್ರು? ಏ ಎದಕ್ರ ಹೆಂಗಸ್ರುಗಳ ಎದಕ್ಕೆ ಕಡೆ ತಕ್ಕ ಬಂದಿದ್ರಿ? ಓ, ನಾವು ನಿಮ್ಮ ತರದವ್ರನ್ನೆಲ್ಲ ಬಿಟ್ಕೊಳ್ಳೋದಿಲ್ಲ, ಮನೆ ತಕ್ಕ ಎದಕ್ಕೆ ಬಂದಿರಿ? ಏನ ನಮ್ಮ ತರದವರೆಲ್ಲ ಬಿಟ್ಕೊಲ್ವೆ? ನಾನೇನು ನಿಮ್ಮ ಮಟ್ಟಿ ಒಳಗೆ ಬಂದಿದ್ದಾನೆ? ಹ್ಞೂ, ಹೊರಕ್ಕೆ ಹೋಯ್ತಿದ್ಮಪ್ಪ. ನಿನ್ ಸೊಸೆ ಇಲ್ಲಿ ಫೋನ್ ಇಟ್ಟು ತಕ್ಕದಿಮ್ಮಿ ತಕ್ಕದಿಮ್ಮಿ ಕುಣಿತಿದ್ಲು, ಅದು ನೋಡ್ಕೊಂಡು ನಿಂತಿದ್ವು. ಹ್ಞೂ, ತಕ್ಕದಿಮ್ಮಿ ತಕ್ಕದಿಮ್ಮಿ ದಿನ್ ತಕ್ಕ ತಕ್ಕದಿಮ್ಮಿ ತಕ್ಕದಿಮ್ಮಿ ಡುಮ್ ಟುಕ್ಕ ಅಂತ ಕುಣಿತಾವಳ. ಹ್ಞೂ, ಅದೇನೋ ನಾರ್ಕಂಡ ತಿನ್ನೋ ರಣ ಅದ್ದ, ನನ್ನ ಮುಂದೆ ಬೇಡಲ್ಲ ನಿನ್ನ ಜಿದ್ದ, ಯಾರೂ ಆಗಿಲ್ಲ ನನ್ನ ಗೆದ್ದ, ಎಲ್ಲಿ ನೋಡಿದ್ರು ನನ್ನ ಸದ್ದ.
ನಾನು ಮಾಡಿರೋ ಡ್ಯಾನ್ಸ್ನ ನಾನು ಮಾಡಿರೋ ಡ್ಯಾನ್ಸ್ನ ಆಡ್ಕೊಳ್ಳುವಷ್ಟು ದೊಡ್ಡವರಾಗ್ಬಿಟ್ಟಿದ್ರ ನೀವೆಲ್ಲ. ನಾನು ಯಾವ ಥರ ಡ್ಯಾನ್ಸ್ ಮಾಡ್ತೀನಿ ಗೊತ್ತಾ? ಎಷ್ಟು ಥರ ರೀಲ್ಸ್ ಮಾಡ್ತೀನಿ ಗೊತ್ತಾ? ನನ್ನ ರೀಲ್ಸ್ ನಿಮಗೆಲ್ಲ ಬಂದ್ಬಿಡುತ್ತಾ? ಒಬ್ರೇ ಒಬ್ರು ಕುಣಿದು ತೋರಿಸ್ಬಿಡ್ರಿ ಹೇಳ್ತೀನಿ. ಏ ನಿನ್ ಥರ ಡ್ಯಾನ್ಸ್ ನಮಗೆ ಬರುವೆ ನೋಡಿಲ್ಲಿ. ಐತಲ್ಲ ಕಡೆ ಟನ್ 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 ಟನ್, ಐತಲ್ಲ ಕಡೆ ಟನ್ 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 ಟನ್, ಐತಲ್ಲ ಕಡೆ. ಅಲ್ಲಲ್ಲಲ್ಲೇ ಗಿಣಿ ರಾಮ ಪಂಚರಂಗಿ ರಾಮ ಮಾತಾಡ ನನ್ನ ಮುದ್ದು ರಾಮ. ತಾಕತ್ತೆಷ್ಟದ ಅಚ್ಚಲೆ ಉದ್ರಿ ಬಾತಾಡ ಬೇಡ ಮೈ ಮುಚ್ಚಲೆ ಅತ್ ನಿನ್ನ ಬಸಡನ ಅಡ ಚಿಲ್ಲರ ತವಸಡ. ರಾಜಕಾರಣಿ ಮಂದಿ ನಂತರ ರಾಜಕೀಯನೇ ಬೇಡ, ದೋಸ್ತರ ದುಶ್ಮನ ಕರ್ ದೋಸ್ತಿನೇ ಬೇಡ, ಚಿಗುರಿನಂತೆ ಆಸ್ತಿ ಆಗ ರಿಲೇಷನ್ನ ಬೇಡ, ನನ್ನ ತಾಯಿ ಆಶೀರ್ವಾದ ಸಾಕು ಏನು ಬೇಡ. ನನ್ನ ತಾಯಿ ಹೇಳಿದ ಮಾತು ಯಾರು ಗಂಚ್ಬೇಡ, ನಮ್ಮಪ್ಪ ಹೇಳಿದ ಮಾತು ಯಾರಿಗೆ ಬಗ್ಬೇಡ. ಬಗ್ಗಸಕ್ಕ ಅಂತ ಕುಂತಾರ ಬಾಳ್ ಮಂದಿ, ನನ್ನ ಕಂಠನ ಬಗ್ಗಂಗಿಲ್ಲ ನೋಡ್ತಿರ.
ನೋಡೇ ನೋಡೇ ನಮ್ಮ ಮಾರಮ್ಮನ್ ನೋಡೇ, ವರ್ಷ ವರ್ಷ ದೀಪಾವಳಿ ಹಬ್ಬದಾಗ ನಮ್ಮ ಊರಾಗ ಡ್ಯಾನ್ಸ್ ಮಾಡಿಸ್ತಾರ. ಹ್ಞೂ, ದೀಪಾವಳಿಗೆ ನಾವು ಪಟಾಕಿ ಹೊಡಿಬೇಕಾದ್ರೆ ಡ್ಯಾನ್ಸ್ ಮಾಡ್ತೀವಿ. ಅವಾಗ ಮೊದಲನೇ ಸ್ಥಾನ ನಮ್ಮ ಮಾರಮ್ಮಂಗೆ. ನಮ್ಮ ಮಾರಮ್ಮನ್ ಬೀಟ್ ಮಾಡೋರು ಯಾರು ಇಲ್ಲ ತಿಳ್ಕೊಂಬಿಡ್ಲೇ. ಯವ್ವ, ಇವ ಅಮ್ಮೆ ನಾವು ಹಿಂಗ್ ಕುಣಿತಾವಳೆ? ಹಾ, ಅವಳೆ ಕೊತ್ತಾರ ನಿಮಗೆ ಕುಣ್ದಂಗ ಈ ವಯಸ್ಸಾಗ. ಯವ್ವ, ಕುಣ್ತ ನೋಡು ಕುಣ್ತವ ಎಮ್ಮರ ಕೊದ್ದಾರಿ ಕೊದ್ದಾರಿ ಕುಣ್ದಂಗ ಕುಣಿಯೋದು ಅಮ್ಮ. ಡುಮ್ಟಕ ಡುಮ್ಟಕ ಅದೇನು ಕಷ್ಟೆಷ್ಟದ ಹುಚ್ಚಲೆ ಅದೇನೇನೋ ಅಂತ ಆಡ್ತಾವಳಲ್ಲಪ್ಪ. ಇಂಥವೆಲ್ಲ ಆಡ್ಬತ್ತವೆ. ಹ್ಞೂ, ನನ್ನ ಸೊಸೆನೇ ಉತ್ತರ ಕರ್ನಾಟಕದ ಹಾಡು ಕೇಳ್ಕಂದೆ ಅಂತೀನಿ, ಈಗ ಏನವ ಹಿಂಗೆ ಕೇಳ್ತಾವಳ?
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿಲ್ಲ ಸಾಲಿನಲ್ಲಿ ಚೇತನವಾದೆ ನೀನು. ಹಾ, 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 ಹಾ. ಯವ್ವ, ನೆನ್ ಮೊನ್ನೆ ಬಂದಿದ್ ರೀಲ್ಸ್ ಎಲ್ಲ ನೋಡ್ತಾಳೆ ಈ ಅಮ್ಮ. ನಾನೇನೋ ಅನ್ಕೊಂಡ್ಬಿಟ್ಟಿದ್ದೆ ಇವುಗಳ ಹತ್ರ ಫೋನ್ ಇರಕ್ಕಿಲ್ಲ, ನಾನೇ ರೀಲ್ಸ್ ಮಾಡ ನಾನೇ ಒಬ್ಬಾಕಿನೇ ಈ ಊರಾಗ ಅಂತ. ಈ ಅಮ್ಮ ಏನೋ ಹಿಂಗ್ ಕುಣಿತಾಳ, ನನಗಿಂತ ಫೇಮಸ್ ಆಗ್ಬಿಟ್ಟವಳ ಹೆಂಗ ಈಕಿ? ಮರಮ ಮರಮ ಎಷ್ಟೋ ಥರ ಫಾಲೋವರ್ಸು? ಒಂದು ತರ್ಟಿ ಕೆ ಇರ್ಬೋದೇನೋ. ತರ್ಟಿ ಕೆ ಫಾಲೋವರ್ಸ್ ಇದ್ದಾರೆ. ಯಾಕೆ ಆಗ್ಲ ನಮ್ಮ ಮುಸುಡಿಗಳನ್ನ ಆಗ್ಲೆಲ್ಲ ರೀಲ್ಸ್ ಮಾಡಾಕಿದ್ರು ಒಂದ್ ಸಾವಿರ ಜನ ಬರೋಕಿಲ್ಲ. ಇವ ಅಮ್ಮಂಗ ತರ್ಟಿ ಕೆ, ಹ್ಮ್ ಮೂವತ್ತು ಸಾವಿರ ಜನ. ನಾನು ಈ ಕನ್ಸಲ್ಲೂ ಅನ್ಕೊಂಡಿದ್ದಿಲ್ಲ ಈ ಲಕ್ಷ್ಮಿ ಈ ಮಾರಮ್ಮನು ಒಂದೇ ಸೋಲ್ತಾಳ ಅಂತೇಳಿ. ನಾನು ಇನ್ನು ಯಾಕ ಡ್ರೆಸ್ ಹಾಕೊಂಡು ಚಲ್ ಚಲೋ ಡ್ರೆಸ್ ಹಾಕೊಂಡು ಚಲ್ ಚಲೋ ಸ್ಯಾರಿ ಉಟ್ಕೊಂಡು ರೀಲ್ಸ್ ಮಾಡದೆ ಬಿಟ್ಟು ಬಿಡದೆ.
ಏನಮ್ಮ ಹೊಸ್ದಾಗ್ ಬಂದಿರೋ ಲಕ್ಷ್ಮಿ, ಗೊತ್ತೈತೆ ನಮ್ಮ ಊರಾಗ ಹೆಂಗ ಏನು ಎತ್ತ ಅಂತೇಳಿ ತಿಳ್ಕೊಂಬಿಡು. ನಡಿ ಅಕ್ಕ ಮರಮಕ್ಕ, ನಡಿ ಹಟ್ಟಿಗೊಮ್ಮಂತೆ ನಡಿ. ಹ್ಞೂ, ನಿನ್ ನೋಡಿ ಇವತ್ತು ಊರ್ದೋಗವಳೆ ಲಕ್ಷ್ಮಿ ಲಕ್ಷ್ಮಿ, ನಡಿ ನಡಿ ನಡಿ.
ಅಮ್ಮಂಗ ಫಾಲೋವರ್ಸು ತರ್ಟಿ ಕೆ ಅವ್ರ ಅಂದ್ರೆ ನನ್ಗೆ ಒಂದು ಫಿಫ್ಟಿ ಕೆ ಬೇರೆ ಬರ್ಬಾರ್ದ? ನಾನು ಇವತ್ತಿಂದ ನಾನು ನನ್ನ ಗಂಡ ಇಬ್ರು ಶ್ರಮ ಪಟ್ಟು ರೀಲ್ಸ್ ಮಾಡ್ತೀವಿ, ಶ್ರಮ ಪಟ್ಟು ರೀಲ್ಸ್ ಮಾಡ್ತೀವಿ. ಬರ್ಲಿ ಅವಯ್ಯ, ಬರ್ಲಿ ಅವಯ್ಯ, ಇವತ್ತು ರೀಲ್ಸ್ ಗಿಲ್ಸದೆ ಅವಯ್ಯನ.
ಅತಿಯವರ ಅತಿಯವರ, ಇನ್ಮ್ಯಾಗ ನಾನು ನೀನು ರೀಲ್ಸ್ ಮಾಡೋಣ್ರಿ ಅತಿಯವರ. ನಾನು ನೀನು ರೀಲ್ಸ್ ಮಾಡಿ ಫೇಮಸ್ ಆಗ್ಬಿಡಮ್ರಿ. ಹ್ಞೂ, ಅವ್ರಿಗೆ ತಟ್ಟಿಕೆ ಆದ್ರೆ ನಮ್ಗೊಂದು ಏಟಿಕೆ ಬೇಡ.
ಏನ ಏಟ್ ಏಟ? ಅಯ್ಯೋ ಮುದವಿ, ನೀನೇ ಇಟ್ಕ. ಎಂಟೆಂಟು ನೀನೇ ಈಸ್ಕ. ಅವಮ್ಮಂಗೆ ಮೂವತ್ತೆಂಟು, ನಿನ್ಗೆ ಎಂಬತ್ತೆಂಟು ಬೇಕೆ? ಈಸ್ಕ. ನನ್ಗೇನು ಹೇಳ್ತಿ ತಟ್ಟಿಕ್ಕೆ ಪೊಟ್ಟಿಕೆ ಅನ್ಕಂದು ಬೋಸುಡಿಕೆ ಹೋ ಮುಜೆ.
ಮನೆ ಒಳಗೆ ಹೋಯ್ತೀನಿ ಇವತ್ತು. ನನ್ನ ಗಂಡನ ಹತ್ರ ಡಿಸೈಡ್ ಮಾಡ್ಬಿಡ್ತೀನಿ. ಇನ್ಮ್ಯಾಗ ನಾನು ರೀಲ್ಸ್ ಮಾಡ್ಬೇಕು, ನಾನು ಡ್ಯಾನ್ಸ್ ಮಾಡ್ಬೇಕು, ನನ್ನ ಗಂಡನೂ ನನ್ನ ಜೊತೆ ಕುಣಿಬೇಕು, ನಾನು ಫೇಮಸ್ ಆಗ್ಬೇಕು. ಇವತ್ತು ಊರು ಹೆಂಗಸ್ರ ಹತ್ರ ನಂಗೆ ಎಷ್ಟು ಅವಮಾನ ಆಗೈತಿ. ನನ್ನ ಗಂಡ ಬರ್ಲಿ, ಇವತ್ತು ರೀಲ್ಸ್ ಗಿಳಿಸ್ತೀನಿ. ರೀಲ್ಸ್ ರೀಲ್ಸ್. ಇನ್ನು ಮ್ಯಾಗ ಮಾತಿತ್ತು ಅಂದ್ರೆ ರೀಲ್ಸ್, ಬಂತು ಅಂದ್ರೆ ರೀಲ್ಸ್ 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 ರೀಲ್ಸ್.
ಅಲ್ಲ, ಇವತ್ತು ಯಾಕೆ ನನ್ನ ಎಂಟ್ರು ಮಾರಿ ಮುತ್ತು ಕೂತಂಗೆ ಕೂತವಳ? ಈ ಊರಾಕ ಯಾಕಾರು ಕರ್ಕೊಬಂದು ನಂಗೆ ಆಗದ. ಹ್ಞೂ, ನಂಗ ಜಿಂದಲ ಕೆಲ್ಸ ಸಿಕ್ತು ಅಂದ್ಬಿಟ್ಟು ನಾ ಕರ್ಕೊಬಂದ್ರ ಇವಳೇನೋಳೆ ಧಾರವಾಡ ಎಮ್ಮೆ ಕುಂತ ಕೂತವಳಲ್ಲ. ಇವತ್ತೇನೋ ಉರ್ಕಂದವಳೆ. ಯಾಕಪ್ಪ ಏನಾಯ್ತಪ್ಪ? ನನ್ನನ್ನು ಮಾತ್ರ ಮಧ್ಯೆ ಕೇಳಿನಿಲ್ಲ ಅಂದ್ರೆ ಸಾಕು, ಹೆಂಗಾರು ಉರ್ಕ ಕುತ್ಕೊಳ್ಳಿ ಬೇಕಾರೆ ಅವಳು. ಇಲ್ಲಾಂದ್ರೆ ಬೆಂಕಿನೇ ಹಚ್ಕ ಕುತ್ಕೊಳ್ಳಿ, ನಂಗೆ ಯಾಕ?
ಅಯ್ಯೋ ರೀ, ಬಂದ್ರಾ? ಅಯ್ಯೋ, ನಾನು ನಿಂಗೋಸ್ಕರನೇ ಕಾಯ್ತಿದ್ದೆ ಕೊತ್ತ ಲಕ್ಷ್ಮಣಪ್ಪ. ಈ ಲಕ್ಷ್ಮಕ್ಕ ಈ ಲಕ್ಷ್ಮಣಂಗೆ ಕಾಯ್ತಿದ್ಲು. ಲಕ್ಷ್ಮಣ ಲಕ್ಷ್ಮಣ.
ಅಲ್ಲ, ಇವತ್ತಿನಪ್ಪ ನನ್ನ ನೆಂಟ್ರು ಈ ಟೈಮ್ ಮರ್ಯಾದೆ ಕೊಡ್ತಾವಳೆ. ಇವತ್ತೇನಾರು ರಾಜಕೀಯ ಅದಾವ ನಂಗ ಏನಿರ್ಬೋದಪ್ಪ? ಇವಳು ಹಿಂಗೆ ಈ ಅಮೋಸನಲ್ಲ ಆಗ್ಬಿಟ್ಟವಳೆ. ಏನ್ ಮಾಡ್ತಾಳಪ್ಪ ಇವತ್ತು? ಅಯ್ಯೋ ಬುಡೆ ಬುಡೆ ಕೊದ್ದಾರ್ದಿಮಿ, ಯಾರು ಮಂದಿ ನೋಡಿದವ್ರು ಏನ್ ಅನ್ಕೊಳ್ತಾರ? ಹಿಂಗ ನಡಿನ ಮ್ಯಾಕ್ ಕಿತ್ಕೊಂಡ್ಬಿಟ್ರಲ್ಲ ಬುಡಮಿ. ಯವ್ವೋ, ಇದು ಏನವ ನನ್ನ ನೆಂಟ್ರಿಗೆ ಏನಾಯ್ತಪ್ಪ? ಈ ಊರಾಕೊಂಡ್ಮ್ಯಾಗ ಹುಚ್ಚ್ ಕಿಚ್ಚು ಹಿಡ್ದು ಬಿಡ್ತಾ ಹೆಂಗ? ಬುಡ್ಲೆ ಬುಡ್ಲೆ ನನ್ನ ಬುಡ್ಲೆ.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಹಾಡಿನ ತಾಳಿನಲ್ಲಿ ನೇಚರವಾಗದಂತೆ ವಿಜೇತನಾದೆ ನೀನು. ಹಾ, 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 ಹಾ.
ಯವ್ವ ಯವ್ವ, ಬಾರೇಲಿ, ನಿನ್ ಸೊಸೆ ನೋಡ್ ಬರ್ರಿ ಇವತ್ತು. ಯವ್ವ ಯವ್ವ, ಬಾರೇಲಿ ಒಂಚೂರು ಹೊರಕ. ಇವಳು ನೋಡ್ ಬರ್ರಿ ಇಲ್ಲಿ, ಹೆಂಗ್ ಮಾಡ್ತಾವಳೆ, ಹೆಂಗ್ ಬಿಡ್ತಾವಳೆ. ಯವ್ವ, ಇದು ಏನಾರು ಹುಚ್ಚ್ ಕಿಚ್ಚು ಹಿಡ್ದು ಬಿಡ್ತಾ ಹೆಂಗಪ್ಪ ಇವಳ್ಗ? ಯವ್ವ ಯವ್ವ.
ಬಸಣ್ಣಿ ಬಾ ಬಾ ಬಾ, ಬಸಣ್ಣಿ ಬಾ ಬಾ ಬಾ. ಇವತ್ತು ನಾನು ನನ್ನ ಗಂಡ ರೀಲ್ಸ್ ಮಾಡ್ತೀವಿ, ಫಿಫ್ಟಿ ಕೆ ಮಾಡ್ಕಂತೀವಿ. ನಾನು ನನ್ನ ಗಂಡ ರೀಲ್ಸ್ ಮಾಡ್ತೀವಿ, ಫಿಫ್ಟಿ ಕೆ ಫೋರ್ಟಿ ಕೆ ಮಾಡ್ಕತೀವಿ ಮಾಡ್ಕತೀವಿ.
ಇದೇನಪ್ಪ ಇವಳ್ಗ ಹುಚ್ಚ್ ಕಿಚ್ಚು ಬಿಡ ಅದೇ ಬಂದ್ಬಿಡ್ತಾ ಹೆಂಗ? ಒಳ್ಳೆ ಕೊದ್ದಾರ್ದಿ ಮಿಕ್ಕೊಂಡು ನಂಗೆ ಕುಣಿತಾವಳೆ, ಎತ್ಕೊಂಡ್ ಬೇರೆ ಎತ್ಕೊಬಿಟ್ಟವಳೆ ನನ್ನ. ಯವ್ವೋ, ನನ್ ಗುಳ್ಗಾಲ ಇಲ್ಲಪ್ಪೋ ಈ ರಂಡೆಯಿಂದ. ಏನಪ್ಪ ಮಾಡೋದು? ಹೆಂಗಪ್ಪ ಈಕೆ ಕೈಯಾಗ ಬುಡ್ಸ್ಕೊಳ್ಳೋದು? ಹೆಂಗಪ್ಪ ಹೂವು ಆಗೋದು? ಯವ್ವೋ, ನಿನ್ ರೀಲ್ಸ್ ಮನೆ ಹಾಳಾಗೋಗ, ಎಕ್ಕುಟ್ಟೋಗ, ನನ್ನ ಅಂಡೆದ ಥರ ಮಾಡ್ಬಿಟ್ಟಲ್ಲೇ. ಇನ್ನ ಮೂರು ದಿನ ನಾ ಕೆಲ್ಸಕ್ಕೆ ಹೋಗೋ ಥರ ಥರ ಮಾಡ್ಬಿಟ್ಟಲ್ಲೇ ಕೊದ್ದರ್ತಿಮ್ಮಿ. ಯವ್ವೋ, ನಾನು ಅಂಡೋಯ್ತು ಹೋಯ್ತು. ಇಂಥ ಎಂಟತಿ ಯಾಕಪ್ಪ ಬೇಕು? ಗಂಡನೇ ಎತ್ತಿ ಬಿಸಾಕುದ್ಲಲ್ಲಪ್ಪೋ. ಇವಳು ಬೇಡ ನಂಗ, ಬೇಡೋ. ಈ ಯಾವ ಜಿಂದಲ್ ಕೆಲ್ಸನೂ ಬೇಡ, ಏನು ಬೇಡ. ಬೆಂಗಳೂರು ಕಡೆಕ ಹೊಂಟು ಬಿಡು ನಡಿ, ಹೊಂಟು ಬಿಡು ನಡಿ.
ಓಕೆ ವೀಕ್ಷಕರೇ, ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.